ಮನೇಲೇ ಕೂತ್ಕೊಂಡು ತುಂಬ ಈಸಿಯಾಗಿ ಕೇವಲ ದಿನಕ್ಕೆ 1 ಗಂಟೆ ಅಥವಾ 2 ಗಂಟೆ ಸ್ಪೆಂಡ್ ಮಾಡಿ ದಿನಕ್ಕೆ 1,000ರಿಂದ 2,000 ದುಡಿಬೋದು ಅಂತ ಅಂದ್ಕೊಂಡಿರೋರಿಗೆ, ಅಥವಾ ದುಡಿತೀನಿ ಅಂತ ಕೆಲಸ ಹುಡುಕ್ತಿರೋರಿಗೆ, ಅಥವಾ ಆ ಮನಸ್ಥಿತಿಲಿರೋರಿಗೆ ಈ ವಿಡಿಯೋನ ಅರ್ಪಣೆ ಮಾಡ್ತಾ ನಮ್ಮ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಜೀರೋ ಸಂತು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನನ್ನ ಮೊದಲನೇ ವಿಡಿಯೋದಲ್ಲಿ ನಾನು ಈಗಾಗಲೇ ಹೇಳಿದ್ದೆ, ಯಾರೋ ಒಬ್ಬರು Work from home ಅಂತ ಮೆಸೇಜ್ ಮಾಡಿದರು, ಕೆಲಸದ ಬಗ್ಗೆ ಎಲ್ಲ ಹೇಳಿದ್ರು. ಸ್ಟಾರ್ಟ್ ಮಾಡಿದೆ. ಮೊದಲನೇ ದಿನ 450 ರೂಪಾಯಿನೋ ಬಂತು, ಎರಡನೇ ದಿನ 500 ರೂಪಾಯಿನೋ ಬಂತು. ಅದಾದಮೇಲೆ 10,000 ರೂಪಾಯಿನೋ ಡೆಪಾಸಿಟ್ ಮಾಡೋಕ್ಕೆ ಹೇಳಿದ್ರು. ನಾನು ಮಾಡ್ತೀನಿ, ಮುಂದಿನ ವಾರ ಮಾಡ್ತೀನಿ, ಇವಾಗ ಕಾಸಿಲ್ಲ ಅಂತ ಹೇಳಿದ್ದೆ. ಆ ವಿಡಿಯೋ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮೊದಲು ಆ ವಿಡಿಯೋ ನೋಡ್ಕೊಂಡು ಅದಾದಮೇಲೆ ಈ ವಿಡಿಯೋ ನೋಡಿ, ಓಕೆನಾ? ಸೊ ಅದಾದಮೇಲೆ ಏನೇನಾಯಿತು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಒಳ್ಳೆ ಮಜಾ ಇದೆ ಆ್ಯಕ್ಚುಲಿ, ಕೊನೆವರೆಗೂ ನೋಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೀಲೇಶ್ ಗುಪ್ತಾ ಅಂತ ಇದ್ದಾನಲ್ಲ, ಅವನೇ ಆ್ಯಕ್ಚುಲಿ ನನಗೆ ಗೈಡ್ ಮಾಡಿದ್ದು ಏನೇನು ವರ್ಕ್ ಮಾಡಬೇಕು ಏನೇನು ಅಂತ. ಸೊ ಅವನ ಜೊತೆ ಚಾಟ್ ಮಾಡಿರೋದು ನೋಡ್ತಿದ್ದೀರಾ ನೀವು. ಕಂಪ್ಲೀಟಾಗಿ ವಿಡಿಯೋನ ಪಾಸ್ ಮಾಡಿ ಪಾಸ್ ಮಾಡಿ ಪಾಸ್ ಮಾಡಿ ಕಂಪ್ಲೀಟಾಗಿ ಚಾಟ್ನ ಓದಿ ನಾನು ಏನೇನಾಯಿತು ಅಂತ ಜಸ್ಟ್ ಸಮ್ಮರಿ ಥರ ಹೇಳ್ತೀನಿ. ಸೊ ಏನಾಗಿತ್ತು, ಇನ್ವೆಸ್ಟ್ ಮಾಡಿ ಡೆಪಾಸಿಟ್ ಮಾಡಿ 10,000, ನೀವು ಡೆಪಾಸಿಟ್ ಮಾಡಿದ ದಿನಾನೇ ನಿಮ್ಗೆ 14,000 ಬರುತ್ತೆ. ಅದಾದಮೇಲಿಂದ ನೀವು ನಾರ್ಮಲಾಗಿ ಟಾಸ್ಕ್ಗಳನ್ನ ಮಾಡ್ಕೊಂಡು ಹೋಗ್ಬೋದು, ನಿಮ್ಗೆ ಡೈಲಿ 500-1,000 ಬರುತ್ತೆ ಅಂತ ಹೇಳಿದ್ದ. ನಾನು ಮುಂದಿನ ವಾರ ಡೆಪಾಸಿಟ್ ಮಾಡ್ತೀನಿ ಸರ್, ಇವಾಗ ಕಾಸಿಲ್ಲ, ನನ್ನ ಫ್ರೆಂಡ್ ನನಗೆ ಒಂದು 50,000 ಕೊಡಬೇಕು, ಅವ್ನು ಕೊಟ್ಟ ತಕ್ಷಣ ಡೆಪಾಸಿಟ್ ಮಾಡ್ತೀನಿ ಅಂತ ಅಂದಿದ್ದೆ. ಅಲ್ಲಿಗೆ ನಿಂತಿತ್ತು. ಅದಾದಮೇಲೆ ಅವನು ಪ್ರತಿದಿನ ಮೆಸೇಜ್ ಮಾಡೋದು, ಸರ್ ದುಡ್ಡು ಅರೇಂಜ್ ಆಯಿತಾ, ದುಡ್ಡು ಅರೇಂಜ್ ಆಯಿತಾ ಅಂತ ಕೇಳೋದು. ಇದನ್ನು ಮಾಡ್ತಿದ್ದೆ ಡೈಲಿ. ನಾನು ಹೇಳ್ತಿದ್ದೆ, ಇಲ್ಲ ಸರ್ ನೆಕ್ಸ್ಟ್ ವಾರ ಹೇಳಿದ್ದೀನಲ್ಲ, ನೆಕ್ಸ್ಟ್ ವಾರ ನೆಕ್ಸ್ಟ್ ವಾರ ಅಂತ ಹೇಳ್ತಿದ್ದೆ. ಅದಾದಮೇಲೆ ನಾನೊಂದು ಏನು ಮಾಡಿದೆ, ಇನ್ನೊಂದು ಟೆಸ್ಟ್ ಮಾಡಬೇಕಾಗಿತ್ತು. ಏನಪ್ಪ ಅಂದರೆ, ಸರ್ ನಾನು ಹೆಂಗಿರು ನೆಕ್ಸ್ಟ್ ವಾರ ಡೆಪಾಸಿಟ್ ಮಾಡ್ತೀನಲ್ಲ, ಅದಕ್ಕಿಂತ ಮುಂಚೆ ನನ್ನ ಫ್ರೆಂಡನ್ನು ರೆಫರ್ ಮಾಡ್ಬೋದಾ, ನನ್ನ ಫ್ರೆಂಡು ಕೂಡ ವರ್ಕ್ನ ಸ್ಟಾರ್ಟ್ ಮಾಡ್ಬೋದಾ ಅಂತ ಕೇಳಿದೆ. ಅಂದರೆ ನನಗೆ ಏನು 2 ದಿನ ದುಡ್ಡು ಬಂದಿತ್ತು, 450 ಮತ್ತು 500, ಅದೇ ಥರ ಇನ್ನೊಬ್ರಿಗೂ ಅಲೋ ಮಾಡ್ತಾರ ಅವರು, ನಾನಿನ್ನೂ ಇನ್ವೆಸ್ಟ್ ಮಾಡಿಲ್ಲ ಅವ್ರು ಹೇಳ್ದಂಗೆ, ಬಟ್ ಆದರೂ ಇನ್ನೊಬ್ರಿಗೆ ಅಲೋ ಮಾಡ್ತಾರಾ ಅಥವಾ ಮಾಡಲ್ವಾ ಅಂತ ಟೆಸ್ಟ್ ಮಾಡೋಕ್ಕೋಸ್ಕರ ನನ್ನ ಫ್ರೆಂಡಿಗೆ ರೆಫರ್ ಮಾಡ್ಬೋದಾ, ಅವನು ಕೂಡ ಸ್ಟಾರ್ಟ್ ಮಾಡ್ತಾನೆ ವರ್ಕ್ ಮಾಡೋಕ್ಕೆ ಅಂತ ಕೇಳಿದೆ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ ಇಲ್ಲ ಇಲ್ಲ, ನೀವು ಡೆಪಾಸಿಟ್ ಮಾಡಿ ಮೆಂಬರ್ ಆದಮೇಲೆ 5 ದಿನ ಆದಮೇಲೆ ನಿಮ್ಮದು ರೆಫರಲ್ ಕೋಡ್ ಆ್ಯಕ್ಟಿವೇಟ್ ಆಗುತ್ತೆ, ಅದಾದ ಮೇಲಿಂದ ನೀವು ರೆಫರ್ ಮಾಡ್ಬೋದು ಅಂತ ಅಂದ. ಸೊ ಬುದ್ಧಿವಂತ, ಅದಕ್ಕೆ ಚಾನ್ಸ್ ಕೊಡಲಿಲ್ಲ ಅವನು. ನಾನೇನು ಟೆಸ್ಟ್ ಮಾಡಿದ್ನಲ್ಲ ಅದಕ್ಕೆ ಚಾನ್ಸ್ ಕೊಡಲಿಲ್ಲ. ಸೊ ಅದಾಯ್ತಾ. ಅದಾದಮೇಲೆ ಮತ್ತೆ ನಾನು ಇನ್ನೊಂದು ಪ್ಲ್ಯಾನ್ ಮಾಡಿದೆ. ಏನಪ್ಪ ಅಂದರೆ, ಇವನು DP ಏನು ಹಾಕಿದ್ದಾನೆ, ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಆರ್ಟಿಫಿಷಿಯಲ್ ಥರ ಇದೆ, ಅವನದೆಲ್ಲ DP ಅಂತ ಗೊತ್ತಾಗುತ್ತೆ ನೋಡಿದ್ರೆ, ಒಂಥರ AI generate ಮಾಡಿರೋ ಥರನೋ ಏನೋ ಆ ಥರ ಇದೆ. ಸೊ ನಾನು ಏನು ಮಾಡಿದೆ, ವೀಡಿಯೋ ಕಾಲ್ ಮಾಡೋಣ ನೋಡೋಣ ಅವನು ಏನು ಹೇಳ್ತಾನೆ ಅಂತ ಹೇಳ್ಬಿಟ್ಟು, ಸರ್ ವೀಡಿಯೋ ಕಾಲ್ ಮಾಡಿ ಸರ್, ನನಗೆ ಒಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಅದೇನು ಅಂತ ಎಕ್ಸ್ಪ್ಲೇನ್ ಮಾಡ್ತೀನಿ, ವೀಡಿಯೋ ಕಾಲ್ ಮಾಡಿ ಅಂದ. Okay, I will call you just 15 minutes ಅಂತ ಅಂದ. ನಾನು ಹಂಗೆ ಅಂದ ತಕ್ಷಣ 15 ನಿಮಿಷದಲ್ಲಿ ಕಾಲ್ ಮಾಡ್ತೀನಿ ಅಂದ. ಓಕೆ ಸರ್ ಅಂದೆ. ಮತ್ತೆ ಕೇಳಿದೆ, ಸರ್ ಕಾಲ್ ಮಾಡಿ ಸರ್, ಮಾಡೇ ಇಲ್ವಲ್ಲ ಅಂತ. ಅದಾದಮೇಲೆ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಆಫ್ಲೈನ್ ಇದ್ದೆ ಅವಾಗ. ಆ್ಯಕ್ಚುಲಿ ಆಫ್ಲೈನ್ ಇದ್ದಾಗ ಒಂದು 2-3 ಸಲ ಮಾಡಿದ್ದಾನೆ. ನಾನು ಆಫ್ಲೈನ್ ಇರೋದು ನೋಡ್ಕೊಂಡೇ ಮಾಡಿದ್ದಾನೆ 2-3 ಸಲ. ಅದಾದಮೇಲೆ ವಾಟ್ಸಪ್ಗೆ ಹೋದೆ. ವಾಟ್ಸಪ್ಪಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿದ್ದ. ನಾನು ಹೇಳಿದ್ದೆ ಅವನಿಗೆ ವಾಟ್ಸಪ್ಪಲ್ಲೇ ಮಾಡ್ಬೇಕು ನೀವು ವೀಡಿಯೋ ಕಾಲ್ನ ಅಂತ. ಸೊ ವಾಟ್ಸಪ್ಗೆ ಬಂದು ಹಾಯ್ ಅಂತ ಮೆಸೇಜ್ ಮಾಡಿದ್ದ. ಅಂದರೆ ಏನು ವೀಡಿಯೋ ಕಾಲ್ ಮಾಡೋ ಥರ. ಅದಾದಮೇಲೆ ಸರ್ ಲಿಂಕ್ಡಿನ್ ಇದು ಟೆಲಿಗ್ರಾಮಲ್ಲಿ ಮಾಡಿದ್ದೆ ಸರ್ ಕಾಲು, ನೀವು ರಿಸೀವ್ ಮಾಡಿಲ್ಲ ಅಂತ ಅಂದ. ಸರ್ ಅದರಲ್ಲಿ ನಾನು ರಿಸೀವ್ ಮಾಡೋಕ್ಕಾಗ್ತಿಲ್ಲ, ನಾನು ಆನ್ಲೈನಲ್ಲಿ ಇರಲಿಲ್ಲ, ಇಲ್ಲೇ ಮಾಡಿ ಸರ್ ವಾಟ್ಸಪ್ ಕಾಲು ಅಂತ ಅಂದೆ. ಸರ್ ಇವಾಗ ಬ್ಯುಸಿ ಇದ್ದೀನಿ, ನಾಳೆ ಬೆಳಗ್ಗೆ ಮಾಡ್ತೀನಿ ಸರ್ ಅಂದ. ಹೌದಾ, ಓಕೆ ಸರ್ ಅಂದೆ. ಮತ್ತೆ ನಾಳೆ ಬೆಳಗ್ಗೆ ಮೆಸೇಜ್ ಮಾಡ್ದೆ ಗುಡ್ ಮಾರ್ನಿಂಗ್ ಅಂತ. ಸರ್ ಕಾಲ್ ಯಾವಾಗ ಮಾಡ್ತೀರಾ, ಕಾಲ್ ಮಾಡಿ ಸರ್ ಅಂದೆ. ಅವಾಗ ಏನು ಹೇಳ್ತಾನೆ, ನಾರ್ಮಲ್ ಕಾಲ್ ಮಾಡಲಾ, ನಾನು ಬ್ಯುಸಿ ಇದ್ದೀನಿ ಅಂತಾನೆ. ನೋಡಿ, ಬ್ಯುಸಿ ಇದ್ದೇನಂತೆ, ನಾರ್ಮಲ್ ಕಾಲ್ ಮಾಡಲಾ ಅಂತಾನೆ. ಬ್ಯುಸಿ ಇದ್ದರೆ ಅವ್ನು ಮೆಸೇಜು ಮಾಡಬಾರ್ದು ನನ್ನ ಜೊತೆ, ನಾರ್ಮಲ್ ಕಾಲು ಮಾಡಬಾರ್ದು ತಾನೆ. ಅದಕ್ಕೆ ಅರ್ಥನೇ ಇಲ್ಲ ಅವ್ನು ಹೇಳಿದ್ದಕ್ಕೆ. ವೀಡಿಯೋ ಕಾಲ್ ಮಾಡೋಕ್ಕಾಗಲ್ಲ ಸರ್, ಬ್ಯುಸಿ ಇದ್ದೀನಿ. ಅವ್ನು ಹೊರಗಡೆ ಇದ್ದು ವೀಡಿಯೋ ಕಾಲ್ ಮಾಡೋಕ್ಕಾಗಲ್ಲ ಅಂದರೆ ಓಕೆ, ಅವ್ನು ಬ್ಯುಸಿ ಇದ್ದಾನಂತೆ, ಅದಕ್ಕೆ ವೀಡಿಯೋ ಕಾಲ್ ಮಾಡೋಕ್ಕಾಗಲ್ವಂತೆ ಅಂದ. ಪರವಾಗಿಲ್ಲ ಸರ್, ನೀವು ಫ್ರೀ ಆದಮೇಲೆ ಮಾಡಿ ಅಂತ ಅಂದೆ. ಸೊ ಸರಿ ಸರ್ ಮಾಡ್ತೀನಿ ಆಮೇಲೆ ಅಂತ ಅಂದ. ಆಮೇಲೆ ಮಧ್ಯಾಹ್ನನೋ ಸಂಜೆನೋ ಮಾಡ್ತೀನಿ ಅಂದರೆ ನಾನು ಮತ್ತೆ ಮೆಸೇಜ್ ಮಾಡಿದೆ ಅವನಿಗೆ, ಸರ್ ವೀಡಿಯೋ ಕಾಲ್ ಮಾಡಲೇ ಇಲ್ಲ ನೀವು ಅಂತ. ಸರ್ ನಾನು ನಾರ್ಮಲ್ ಕಾಲೇ ಮಾಡ್ತೀನಿ ಸರ್ ಅಂತ ಮತ್ತೆ ಅದನ್ನೇ ಹೇಳ್ತಾನೆ, ನಾರ್ಮಲ್ ಕಾಲೇ ಮಾಡ್ತೀನಿ, ನನ್ನ ಕಂಫರ್ಟಬಲ್ ಅನಿಸಲ್ಲ ವೀಡಿಯೋ ಕಾಲು, ಸೊ ಆಗಲ್ಲ ಅಂತ ಹೇಳ್ದ. ಫಸ್ಟು 15 ನಿಮಿಷದಲ್ಲಿ ಮಾಡ್ತೀನಿ ಅಂದಿದ್ದ. ಅದಾದ ಮೇಲೆ ನಾನು ಆಫ್ಲೈನಲ್ಲಿ ಇರ್ಬೇಕಾದ್ರೆ ಕಾಲ್ ಮಾಡಿಬಿಟ್ಟು ಸರ್ ಮಾಡಿದೆ ನೀವು ರಿಸೀವ್ ಮಾಡಿಲ್ಲ ಅಂದ. ಅದಾದಮೇಲೆ ನಾನು ಬ್ಯುಸಿ ಇದ್ದೀನಿ, ಸೊ ನಾರ್ಮಲ್ ಕಾಲೇ ಮಾಡ್ತೀನಿ ಅಂದ. ಅದಾದಮೇಲೆ ಸರ್ ನನಗೆ ಕಂಫರ್ಟಬಲ್ ಇಲ್ಲ ಸರ್ ವೀಡಿಯೋ ಕಾಲು, ನಾರ್ಮಲ್ ಕಾಲ್ ಮಾಡ್ತೀನಿ ಅಂತಾನೆ. ಸೊ ಇಷ್ಟ ಆಯಿತು. ಅದಾದಮೇಲೆ ಗೊತ್ತಾಯ್ತು ನನಗೆ, ಓಕೆ ಇವನು ವೀಡಿಯೋ ಕಾಲ್ ಮಾಡಲ್ಲ ಅಂತ ಒಂದು 3-4 ದಿನ ಕಾಗೆ ಹರಿಸ್ದಾಗ ಗೊತ್ತಾಯಿತು. ಅದಾದಮೇಲೆ ಇದ್ರ ಜೊತೆಗೆ ಅವ್ನು ಕೇಳ್ತಿದ್ದ, ಸರ್ ಯಾವಾಗ ಇನ್ವೆಸ್ಟ್ ಮಾಡ್ತೀರಾ, ಯಾವಾಗ ಡೆಪಾಸಿಟ್ ಮಾಡ್ತೀರಾ ಅಂತ. ನಾನು ಮಾಡ್ತೀನಿ ಸರ್, ಹೇಳಿದ್ದೀನಲ್ಲ ಮುಂದಿನ ವಾರ ಮುಂದಿನ ವಾರ ಅಂತಿದ್ದೆ. ಅದಾದ ಮೇಲೆ ನಾನೊಂದು ಪ್ಲ್ಯಾನ್ ಮಾಡಿದೆ ಆ್ಯಕ್ಚುಲಿ. ನಾನೇ ಒಂದು ಕತೆ ಸೃಷ್ಟಿ ಮಾಡಿ ಅವ್ನಿಗೆ ಹೇಳಿದೆ, ಸರ್ ಆ್ಯಕ್ಚುಲಿ ನಾನು ಏನು ಗೊತ್ತಾ ವೀಡಿಯೋ ಕಾಲ್ ಮಾಡ್ತೀನಿ ಅಂದಿದ್ದು, ನಾನು ನಿನ್ನೆ ನಿಮ್ಮ ಜೊತೆ ಮಾತಾಡ್ಬೇಕಾದ್ರೆ ನನ್ನ ಬ್ರದರ್ ನೋಡ್ದ ನಾವು ಮಾತಾಡ್ತಿರೋದನ್ನ, ಏನು ಇದು ಅಂತ ಕೇಳ್ದೆ. ನಾನೆಲ್ಲ ಎಕ್ಸ್ಪ್ಲೇನ್ ಮಾಡಿದೆ, ಹಿಂಗೆ ಇದೊಂದು Work from home, ಇಷ್ಟು ದುಡ್ಡು ಕೊಡ್ತಾರೆ, ಇಷ್ಟು ಕೊಟ್ಟಿದ್ದಾರೆ, ಮತ್ತೆ ಡೆಪಾಸಿಟ್ ಮಾಡೋಕ್ಕೆ ಹೇಳಿದ್ದಾರೆ ಅಂತ. ಆವಾಗ ನನ್ನ ತಮ್ಮ ನನ್ನ ಅಣ್ಣ ಏನಂದ, ಈ ಥರ ಎಲ್ಲ ಮಾಡೋಕ್ಕೆ ಹೋಗ್ಬೇಡ, ಇದೆಲ್ಲ ಫೇಕು. ಆ್ಯಕ್ಚುಲಿ ಅವ್ನಿಗೆ ಹೇಳಿದ್ದೆ, ನಾನು ನಮ್ಮ ಅಣ್ಣ ಇದ್ದಾನೆ, ಅವನು ಸೈಬರ್ ಸೆಕ್ಯೂರಿಟಿ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾನೆ, ಈ ಥರ ಏನೋ ಹೇಳಿದ್ದೆ ಅವನಿಗೆ. ಅವನು ಹೇಳ್ದ, ಅದಕ್ಕೆ ನಮ್ಮಣ್ಣ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾನಲ್ಲ, ಅವ್ನಿಗೆ ಈ ಥರ ಎಷ್ಟೊಂದು ಕಂಪ್ಲೇಂಟ್ಸ್ ಬಂದಿದೆಯಂತೆ, ಇದೆಲ್ಲ ಫೇಕ್ ಅಂತೆ, ಈ ಥರ ಯಾವುದನ್ನು ನಂಬೇಡ, ಬೇಕಾದ್ರೆ ನೋಡು, ನೀನು ವೀಡಿಯೋ ಕಾಲ್ ಮಾಡ್ಲಾ ಅಂತ ಅವ್ನಿಗೆ ಕೇಳು, ಬಟ್ ಅವ್ನು ವೀಡಿಯೋ ಕಾಲ್ ಮಾಡೋದೇ ಇಲ್ಲ, ಒಪ್ಪೋದೇ ಇಲ್ಲ ಅಂತ ಹೇಳ್ದ ನಮ್ಮಣ್ಣ. ನೀವು ಕರೆಕ್ಟಾಗಿ ನೀವು ನಮ್ಮಣ್ಣ ಹೇಳ್ದಂಗೆ ಮಾಡಿದ್ದೀರಾ, ಸೊ ಪ್ರೂವ್ ಆಗೋಯ್ತು, ಸೊ ನಾನು ಇನ್ವೆಸ್ಟ್ ಮಾಡಲ್ಲ ಹಂಗೆ ಹಿಂಗೆ ಅಂತ ಅವ್ನು ನೀಲೇಶ್ ಗುಪ್ತಾ ಇದ್ದಾನಲ್ಲ ಅವ್ನಿಗೆ ಹೇಳಿದೆ. ಅದಕ್ಕೆ ಸರ್ ಆ ಥರ ಎಲ್ಲ ಇದು ಮಾಡ್ಕೋಬೇಡಿ, ಆ ಥರ ಮೋಸ ಮಾಡೋರು ಇರ್ತಾರೆ, ಬಟ್ ನಾವು ಮೋಸ ಮಾಡಲ್ಲ. ನೀವು ಗ್ರೂಪಲ್ಲಿ ನೋಡ್ತಿದ್ದೀರಾ ಸ್ಕ್ರೀನ್ಶಾಟ್ಸ್ ಎಲ್ಲ ಎಲ್ಲ ಜೆನ್ಯೂನು ನಮ್ಮದು, 5 ಬೆರಳುಗಳು ಒಂದೇ ಥರ ಇರಲ್ಲ, ಹಂಗೆ ಹಿಂಗೆ ಅಂತ ಡೈಲಾಗ್ಗಳು ಹೊಡೆದ. ನಾನು ಇಲ್ಲ ಇಲ್ಲ ಅಂತ ಅದನ್ನು ಸಮರ್ಥನೆ ಮಾಡ್ಕೊಂಡೆ. ಮತ್ತು ವೀಡಿಯೋ ಕಾಲ್ ಮಾಡ್ಬೋದಲ್ಲ ಹಂಗೆ ಹಿಂಗೆ ಅಂತ. ಅದಕ್ಕೆ ನಾನು ಹೇಳಿದ್ನಲ್ಲ ಕಂಫರ್ಟಬಲ್ ಇಲ್ಲ ನಾನು ಹಂಗೆ ಹಿಂಗೆ, ಅದ್ರ ಮೇಲೆ ಅದನ್ನೇ ಹೇಳ್ತಿದ್ದ ಅವನು. ಇದಾದಮೇಲೆ ಇನ್ನೊಂದು ಸ್ಟಾರ್ಟ್ ಮಾಡ್ದ, ನೀವು ನಿಮ್ಮ ಏಜು 28, ನೀವು ನಿಮ್ಮ ಡಿಸಿಷನ್ ನೀವೇ ತಗೋತಿಲ್ಲ, ನೀವು ನಿಜವಾಗ್ಲೂ ಕೆಲ್ಸಕ್ಕೆ ಹೋಗ್ತಿದ್ದೀರಾ, ಕೆಲಸ ಮಾಡ್ತಿದ್ದೀರಾ, ಹಿಂಗಂದರೆ ಕಷ್ಟ, ಲೈಫಲ್ಲಿ ಏನನ್ನೂ ಅಚೀವ್ ಮಾಡೋಕ್ಕಾಗಲ್ಲ, ಹಂಗೆ ಹಿಂಗೆ ಅಂತ ಡೈಲಾಗ್ ಹೊಡೆದ. ನಾನು ಅದಕ್ಕೆ ಹಂಗೆ ವಾಪಸ್ಸು ರಿಪ್ಲೈ ಮಾಡ್ತಾ ಹೋದೆ. ನೀವು ನೋಡಿ ಚಾಟ್ನ ಫುಲ್ಲು ಕಂಪ್ಲೀಟಾಗಿ. ಅದಾದಮೇಲೆ ಫೈನಲಿ ನೀವು ನಾ ಹಂಗೆ ಹಿಂಗೆ ನಿಮ್ಮಂಥವ್ರು ನಮ್ಗೆ ಎಷ್ಟೋ ಜನ ಸಿಗ್ತಾರೆ ಹಂಗೆ ಹಿಂಗೆ ಅಂತೆಲ್ಲ ಡೈಲಾಗ್ ಹೊಡೆದ. ಸರಿ ಸರ್ ಆಯಿತು ಪರವಾಗಿಲ್ಲ ಅಂತ ನಾನು. ಅದಾದಮೇಲೆ ಗ್ರೂಪಿಂದ ಲೆಫ್ಟಾಗಿ ನೀವು ಹಂಗೆ ಹಿಂಗೆ, ನಾನು ಲೆಫ್ಟ್ ಆಗಲ್ಲ. ನಾನು ಗ್ರೂಪಲ್ಲಿ ಮೆಸೇಜ್ ಮಾಡಿದೆ, ಹಿಂಗೆ ಇದೆಲ್ಲ ಮೋಸ, ನೀವು ಕಷ್ಟಪಟ್ಟಿರೋ ದುಡ್ಡನ್ನೆಲ್ಲ ಇಲ್ಲಿಗೆ ಹಾಕಿ ಕಳ್ಕೊಬೇಡಿ, ಇಲ್ಲಿ ಏನೇನು ವಾಟ್ಸಪ್ ಗ್ರೂಪಲ್ಲಿ ಇದಾರ ಎಲ್ಲರೂ ಕೂಡ ಅವ್ರ ಕಡೆಯವ್ರೇನೆ, ಮತ್ತು ಅವ್ರು ಕಳಿಸ್ತಿರೋ ಸ್ಕ್ರೀನ್ಶಾಟು ಎಲ್ಲದೂ ಫೇಕು, ನೀವು ದುಡ್ಡು ಹಾಕಿದ್ರೆ ನೀವು ಕಳ್ಕೊತೀರಾ ಪಕ್ಕ, ವಾಪಸ್ ಬರಲ್ಲ ಆ ದುಡ್ಡನ್ನ ಅಂತ ಮೆಸೇಜ್ ಮಾಡಿದೆ. ಅದಕ್ಕೆ ಅವ್ನು ಮತ್ತೆ ರಿಪ್ಲೈ ಮಾಡ್ದ, ಹಿಂಗೆಲ್ಲ ಮಾಡಬಾರ್ದು ನೀನು ಹಂಗೆ ಹಿಂಗೆ ಅಂತ ಗ್ರೂಪಲ್ಲೇ ಮೆಸೇಜ್ ಮಾಡ್ದ. ಬಟ್ ಅವನನ್ನು ಬಿಟ್ಟು ಇನ್ನೊಬ್ಬ ಮೆಸೇಜ್ ಮಾಡ್ದ, ಏನು ಹೇಳ್ತಿದ್ದೀರಾ ನೀವು, ಗ್ರೂಪಲ್ಲೆಲ್ಲ ನೋಡ್ತಿದ್ದೀವಲ್ಲ ಸ್ಕ್ರೀನ್ಶಾಟ್ಸ್ ಎಲ್ಲ ಹಾಕಿರೋದು, ಇದು ರಿಯಲ್ಲೇ ಅನಿಸುತ್ತೆ ಅಂತ ಒಬ್ಬ ಮೆಸೇಜ್ ಮಾಡ್ದ. ಅವನು ಕೂಡ ಅವ್ರ ಕಡೆಯವ್ರೇನೆ, ಅವನ ಹೆಸರು ಅವ್ನ DP ನೋಡಿದ್ರೆ ಗೊತ್ತಾಗುತ್ತೆ. ಆ ಗ್ರೂಪಲ್ಲಿ 40 ಜನ ಇದ್ದಾರೆ, 40 ಜನದಲ್ಲಿ 39 ಜನ ಅವ್ರ ಕಡೆಯವರೇ, ಇನ್ನೊಬ್ಬ ನಾನು. ಆ ಗ್ರೂಪಲ್ಲಿರೋರ್ ನೇಮು DP ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ, ಎಲ್ಲರೂ ಅವ್ರ ಕಡೆಯವರೇನೆ. ಸೊ ಒಬ್ಬೊಬ್ಬರು ಬಕ್ರಾಗಳಿಗೆ ಒಂದೊಂದು ಗ್ರೂಪ್ ಕ್ರಿಯೇಟ್ ಮಾಡ್ತಾರೆ, ಅದರಲ್ಲಿ ಒಂದು 35-40 ಜನ ಅವ್ರ ಕಡೆಯವರೇ ಇರ್ತಾರೆ. ಆ ಥರ ಅದರಲ್ಲಿ ನನ್ನನ್ನು ಬಕ್ರಾ ಮಾಡೋಕ್ಕೆ ನೋಡಿದ್ರು, ಓಕೆನಾ. ಅದಾದಮೇಲೆ ಏನಾಯಿತು, ಗ್ರೂಪ್ನ ಒಂದೇ ಸಲ ಡಿಲೀಟ್ ಮಾಡಿಬಿಟ್ರು. ಸೊ ಗ್ರೂಪ್ ಅವ್ರಿಗೂ ಕಾಣಿಸಲ್ಲ, ನಮಗೂ ಕಾಣಿಸಲ್ಲ. ನನಗೆ ಗ್ರೂಪಲ್ಲಿರೋ ಮೆಸೇಜ್ಗಳು ಯಾವುದು ಮತ್ತೆ ಚೆಕ್ ಮಾಡೋಕ್ಕೆ ಆಗಲ್ಲ, ಗ್ರೂಪೇ ಮಾಯ. ಸೊ ಇದೇ ರೀಸನ್ಗೆ ಅವರು ಟೆಲಿಗ್ರಾಮ್ನ ಯೂಸ್ ಮಾಡೋದು. ಏನಕ್ಕೆ ಅಂದರೆ, ಇವಾಗ ನಾವು ವಾಟ್ಸಪ್ಪಲ್ಲಿ ಏನಾದರೂ ನಾನೊಂದು ಗ್ರೂಪಲ್ಲಿ ಇದ್ದರೆ ಅವ್ರು ನನ್ನನ್ನು ರಿಮೂವ್ ಮಾಡಿದ್ರೆ, ಬಟ್ ಸ್ಟಿಲ್ ನಾನು ಆ ಗ್ರೂಪಲ್ಲಿ ಮೆಸೇಜ್ ಮಾಡೋಕ್ಕಾಗಲ್ಲ, ಬಟ್ ಆ ಗ್ರೂಪಲ್ಲಿ ಇರಲ್ಲ. ಆದರೆ ನಾನು ಹಿಂದೆ ಮಾಡಿರೋ ಮೆಸೇಜಸ್ನೆಲ್ಲ ನೋಡ್ಬೋದು. ಬಟ್ ಟೆಲಿಗ್ರಾಮಲ್ಲಿ ಆ ಥರ ಅಲ್ಲ, ಗ್ರೂಪೇ ಹೋಗ್ಬಿಡುತ್ತೆ, ಗ್ರೂಪ್ದು ನನಗೆ ಆ್ಯಕ್ಸೆಸ್ಸೇ ಇರಲ್ಲ. ಗ್ರೂಪಲ್ಲಿ ಏನೇನಾಯಿತು, ಏನೇನು ಮಾತಾಡಿದ್ವಿ ಅವಾಗ ಏನೂ ನೋಡೋಕ್ಕಾಗಲ್ಲ. ಅದೇ ಥರ ಚಾಟ್ ಕೂಡ ನಾನು ಮತ್ತು ಇನ್ನೊಬ್ಬರು ಮಾತಾಡ್ತಿದ್ರೆ ಅವರಾಗಲಿ ಅಥವಾ ನಾನಾಗಲಿ ಫುಲ್ ಚಾಟೇ ಡಿಲೀಟ್ ಮಾಡಿಬಿಡ್ಬೋದು. ಅಂದರೆ ಅವ್ರಿಗೂ ಕಾಣಿಸ್ಬಾರ್ದು, ನನಗೂ ಕಾಣಿಸ್ಬಾರ್ದು, ಆ ಥರ ಮಾಡಿಬಿಡ್ಬೋದು. ಅದಕ್ಕೋಸ್ಕರನೇ ಇಂಥದ್ದೆಲ್ಲ ಅವರು ಟೆಲಿಗ್ರಾಮಲ್ಲೇ ಮಾಡ್ತಾರೆ. ಸೊ ಇದೊಂದು. ಅದಾದಮೇಲೆ ಗ್ರೂಪ್ ಮಾಯ ಆಯಿತಾ. ಅದಾದಮೇಲೆ ಇವನ ಜೊತೆ ಹಂಗೆ ಮಾತಾಡ್ತಿದ್ದೆ, ಹಂಗೆ ಹಿಂಗೆ ಹಿಂಗೆ ಹಂಗೆ ಅಂತ ಅವನು ಹೇಳ್ತಿದ್ದೆ, ನಾನು ಹೇಳ್ತಿದ್ದೆ. ಅವನು ಆ್ಯಕ್ಚುಲಿ ಫುಲ್ಲು ಇದಾಗೋಗ್ಬಿಟ್ಟ, ನಾನು ಡೆಪಾಸಿಟ್ ಮಾಡಲಿಲ್ವಲ್ಲ ಅಂತ ಫುಲ್ ಅದು ಇದು ಹಿಂದಿಲಿ ಅದರಲ್ಲಿ ಇದರಲ್ಲಿ ಏನೇನೋ ಕೆಟ್ಟ ಕೆಟ್ಟ ಮಾತಲ್ಲಿ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ನನಗೆ ಹಿಂದಿ ಅರ್ಥನೂ ಆಗ್ತಿರಲಿಲ್ಲ ಫಸ್ಟ್ ಆಫ್ ಆಲು. ಹಂಗೆ ನಾನು ಕೂಡ ನಾರ್ಮಲಾಗೆ ಮಾತಾಡ್ತಿದ್ದೆ.
ಅವನು ಯಾವ ಲೆವೆಲ್ಗೆ ಹೋಗ್ತಾನೆ ನೋಡೋಣ ಅಂತ ನಾರ್ಮಲಾಗಿ ಕೂಲಾಗಿ ಮೆಸೇಜ್ ಮಾಡ್ತಿದ್ದೆ. ಬಟ್ ಅವನು ಒಂದಿಷ್ಟು ಒಂದು 10-20 ಮೆಸೇಜು ಬೈಯೋದು ಅದು ಇದು ಕಳಿಸ್ಬಿಟ್ಟು, ಅದಾದ ಮೇಲೆ ನಾನು ನಾರ್ಮಲಾಗೆ ಮೆಸೇಜ್ ಮಾಡ್ತಿದ್ದೀನಲ್ಲ, ನಾನೇನು ಅವ್ನು ಬೈದಿದ್ದಕ್ಕೆ ವಾಪಸ್ ಬೈಯೋದು ಆ ಥರ ಏನು ಮಾಡ್ತಿರ್ಲಿಲ್ಲ. ಅದಾದಮೇಲೆ ಅವನಿಗೆ ತಲೆ ಕೆಟ್ಟೋಯ್ತು ಅನಿಸುತ್ತೆ, ಇವನ್ ಇಷ್ಟೇ ಬಿಡು, ಇವನೇನು ಇನ್ವೆಸ್ಟ್ ಮಾಡಲ್ಲ ಏನೂ ಇಲ್ಲ, ಮತ್ತು ನಾನು ಬೈದ್ರೂ ತಲೆ ಕೆಡಿಸ್ಕೊಳ್ಳಲ್ಲ ಇವನು ಅಂತ ಗೊತ್ತಾಗಿ ಮತ್ತೆ ಅವ್ನ ಚಾಟ್ ಡಿಲೀಟು, ಅವ್ನ ಚಾಟೇ ಕಾಣಿಸ್ತಿಲ್ಲ, ಮಾಯ. ಸೊ ಅವ್ನ ಚಾಟು ಕೂಡ ನಾನು ನೋಡೋಕ್ಕಾಗಲಿಲ್ಲ. ನಾನು ನಿಮಗೆ ಏನೇನು ತೋರಿಸ್ತೀನಿ ಚಾಟ್ ಎಲ್ಲ, ಅದೆಲ್ಲ ನಾನು ಅವನ ಜೊತೆ ಮಾತಾಡಬೇಕಾದ್ರೇ ವೀಡಿಯೋ ಸ್ಕ್ರೀನ್ಶಾಟ್ ಎಲ್ಲ ಪ್ರತಿಯೊಂದು ಮೆಸೇಜ್ ಮಾಡಿದಾಗ್ಲೂ ನನಗೆ ಗೊತ್ತಿತ್ತು ಯಾವಾಗಲೂ ಒಂದು ಸಲ ಇವನು ಗ್ರೂಪ್ ಫುಲ್ ಡಿಲೀಟ್ ಮಾಡಿಬಿಡ್ತಾನೆ, ಮತ್ತು ನಾನು ಅವನು ಚಾಟ್ ಮಾಡ್ತಿದ್ವಲ್ಲ ಅದನ್ನು ಕೂಡ ಫುಲ್ ಡಿಲೀಟ್ ಮಾಡಿಬಿಡ್ತಾನೆ ಅಂತ ನನಗೆ ಗೊತ್ತಿತ್ತು. ಅದಕ್ಕೆ ನಾನು ಒಂದೊಂದು 2 ನಿಮಿಷಕ್ಕೂ 3-3 ನಿಮಿಷಕ್ಕೂ ಎಲ್ಲ ಸ್ಕ್ರೀನ್ಶಾಟು, ರೆಕಾರ್ಡಿಂಗು, ಇದ್ರದ್ದು ಚಾಟ್ ರೆಕಾರ್ಡಿಂಗ್ ಎಲ್ಲ ನಾನೇ ತಗೋತಿದ್ದೆ. ಸೊ ಅದಕ್ಕೋಸ್ಕರ ಹಿಂಗಾಯಿತು. ಸೊ ಇಷ್ಟು ಆಗಿದ್ದು, ಓಕೆನಾ? ಸೊ ನೀವು ಇಲ್ಲಿ ಏನು ನೆನ್ಪಿಡ್ಕೋಬೇಕು ಅಂದರೆ, ನನಗಾಗಿರೋ ಅನುಭವದ ಮೇಲೆ ಹೇಳ್ತಿದ್ದೀನಿ. ಇದನ್ನೆಲ್ಲ ಈ ವಿಡಿಯೋ ಎಲ್ಲ ನೋಡಿ ನಾನು ಏನೇನಾಯಿತು ಎಲ್ಲ ಹೇಳಿದ್ದೀನಿ. ನೀವೇನು ನೆನ್ಪಿಡ್ಕೋಬೇಕು ಅಂದರೆ, ದಯವಿಟ್ಟು ಈ ವಾಟ್ಸಪ್ಪಲ್ಲಿ ಟೆಲಿಗ್ರಾಮಲ್ಲಿ ಮೆಸೇಜ್ ಮಾಡಿ ನಿಮಗೆ Work from home job ಇದೆ, ಈಸಿಯಾಗಿ ಮಾಡ್ಬೋದು ಅಂತ ಹೇಳಿದ ತಕ್ಷಣ ಅದು ಯಾವುದು 100% ನಿಜ ಇರಲ್ಲ. 100% ಅದು ಫೇಕೇ ಆಗಿರುತ್ತೆ. ಅದು ಫೇಕಾ ಇಲ್ವಾ ಅಂತ ನೀವು ಹಂಗೆ ಬೇಕಾದ್ರೆ ಗಮನಿಸ್ಬೋದು. ಅದ್ರದ್ದು ಒಂದು ಕೆಲವೊಂದು ಹೇಳ್ತೀನಿ ನಾನು. ಏನಂದರೆ, ಇವರು ಈಸಿಯಾಗಿ ಮಾಡ್ಬೋದು ಅಂತ ಹೇಳ್ತಾರೆ, Work from home ಅಂತ ಹೇಳ್ತಾರೆ, ಜಸ್ಟ್ 1 ಗಂಟೆ 2 ಗಂಟೆ ಅಷ್ಟೇ ನೀವು ಜಾಸ್ತಿ ದುಡ್ಡು ದುಡಿಬೋದು ಅಂತ. ಇವೆಲ್ಲ ನಿಮಗೆ ಏನಂದರೆ ಕೀ ಪಾಯಿಂಟ್ಸು. ಇವೆಲ್ಲ ಹೇಳಿದ್ರೆ ಇದು ಫೇಕೆ ಅಂತ, 100% ಫೇಕೆ ಇರುತ್ತೆ ಈ ಥರದ್ದೆಲ್ಲ. ಬಟ್ ನಾನು ಆದ್ರೂ ಇದನ್ನೆಲ್ಲ ಗಮನಿಸಿ ಅಂತ ಹೇಳ್ತಿದ್ದೀನಿ ಯಾರಾದರೂ ನಿಮಗೆ ಮೆಸೇಜ್ ಮಾಡಿದ್ರೆ. ಮತ್ತು ಇವ್ರ DP, ಇವ್ರ ಹೆಸರು, ಇವರು ಕರ್ನಾಟಕದವ್ರಾಗಿರಲ್ಲ, ಬೇರೆ ಯಾವುದೋ ಸ್ಟೇಟ್ ಅವರಾಗಿರ್ತಾರೆ, ಹಿಂದಿ ಮಾತಾಡೋರು ಆಗಿರ್ತಾರೆ, ಬೇರೆ ಉತ್ತರ ಯಾವುದೋ ಮುಂಬೈ ಅಂತಾರೆ, ಡೆಲ್ಲಿ ಅಂತಾರೆ, ಈ ಥರ ಬೇರೆ ಯಾವುದೋ ಪ್ಲೇಸ್ ಹೇಳಿ ಮೆಸೇಜ್ ಮಾಡ್ತಾರೆ. ಮತ್ತು ಅವರು DP ನೋಡಿದ್ರೆ ಆರ್ಟಿಫಿಷಿಯಲ್ ಆಗಿರುತ್ತೆ. ನಿಮ್ಗೆ ಅದು ಹೆಂಗೆ ಎಕ್ಸ್ಪ್ಲೇನ್ ಮಾಡಬೇಕು ಗೊತ್ತಿಲ್ಲ, ಬಟ್ ನಾರ್ಮಲ್ ಥರ ಇರಲ್ಲ, ಏನೋ ಒಂಥರ ಈ ಹುಡುಗಿ ಫೋಟೋ ಇರುತ್ತೆ ಅಥವಾ ಏನೋ ಮಾಡೆಲ್ಗಳ ಫೋಟೋ, ಈ ಥರ ಆರ್ಟಿಫಿಷಿಯಲ್ ಆಗಿರುತ್ತೆ, ಒಂಥರ ಆರ್ಟಿಫಿಷಿಯಲ್ ಆಗಿರುತ್ತೆ. ಅದು ಬಿಟ್ಟರೆ ಈಸಿಯಾಗಿ ದುಡ್ಡು ಮಾಡ್ಬೋದು ಅಂತಾರೆ. ಮತ್ತು ಕೆಲಸ ತುಂಬ ಸಿಂಪಲ್ ಆಗಿರುತ್ತೆ, ಒಂಥರ ಯೂಸ್ಲೆಸ್ ಕೆಲಸ ಥರ ಇರುತ್ತೆ. ಸುಮ್ಮನೆ ಹೋಗಿ ಕ್ಲಿಕ್ ಮಾಡಿ, ಸುಮ್ಮನೆ ಹೋಗಿ ರಿವ್ಯೂ ಹಾಕಿ ಬನ್ನಿ, ಈ ಲಿಂಕ್ ಓಪನ್ ಮಾಡಿ, ಇದನ್ನು ಮಾಡಿ, ಸ್ಕ್ರೀನ್ಶಾಟ್ ತೆಗೀರಿ, ಕಳಿಸಿ, ಈ ಥರ ತುಂಬ ಸಿಂಪಲ್ ಕೆಲಸಗಳಿರುತ್ತೆ. ಮತ್ತು ಒಂದೆರಡು ಸಲ ಪೇ ಕೂಡ ಮಾಡ್ತಾರೆ ಅವರು. ನನಗೆ ಹೆಂಗೆ ಮಾಡಿದ್ರಲ್ಲ, ಒಂದಿನ 450, ಒಂದಿನ 500, ಟೋಟಲ್ 900 950 ರೂಪಾಯಿ ನನಗೆ ಪೇ ಮಾಡಿದರು. ಸೊ ಈ ಥರ ಪೇನು ಮಾಡ್ತಾರೆ. ಅವ್ರು ಪೇ ಮಾಡಿದ್ರಲ್ಲ ಅಂತ ನೀವು ಇನ್ವೆಸ್ಟ್ ಮಾಡಿದ್ರೆ ಅಷ್ಟೇ, ಮುಗೀತು. ಮತ್ತೆ ಅವ್ರ ಕಡೆಯಿಂದ ರಿಪ್ಲೈ ಬರಲ್ಲ, ಎಲ್ಲ ಮಾಯ ಆಗೋಗ್ಬಿಡುತ್ತೆ. ಸೊ ನಾನೇನೇನು ಹೇಳಿದ್ದೀನಿ ಇಷ್ಟು ಕೂಡ ನೆನ್ಪಿಟ್ಕೊಳ್ಳಿ.
ಎಂಟರ್ಟೈನ್ ಮಾಡಬೇಡಿ, ಈ ಥರದಕ್ಕೆಲ್ಲ ಮುಂದೆ ಹೋಗಬೇಡಿ. ದುಡ್ಡನ್ನು ಯಾವುದೇ ಕಾರಣಕ್ಕೂ ಡೆಪಾಸಿಟ್ ಮಾಡಿ ಇನ್ವೆಸ್ಟ್ ಮಾಡಬೇಡಿ, ದುಡ್ಡು ಜಾಸ್ತಿ ಬರುತ್ತೆ ಅನ್ನೋ ನಂಬಿಕೆ ಮೇಲೆ. ಇದು ನಿಜವಾಗ್ಲೂ ಖಂಡಿತವಾಗ್ಲೂ ಬರಲ್ಲ, ಓಕೆನಾ? ಸೊ ಈ ಒಂದು ವಿಷಯನ ನಿಮಗೆ ಹೇಳ್ತಾ ದಯವಿಟ್ಟು ಕೇಳ್ಕೊತಿದ್ದೀನಿ, ಮೋಸ ಹೋಗಬೇಡಿ. ನೀವು ಮೋಸ ಹೋದರೆ ನಿಮ್ಮದೇ ತಪ್ಪು, ಮೋಸ ಮಾಡೋರ್ದಲ್ಲ, ನಿಮ್ಮದೇ ತಪ್ಪು. ನೀವು ಮೋಸ ಹೋಗೋದಕ್ಕೇ ಅವ್ರು ಮೋಸ ಮಾಡಿರ್ತಾರೆ. ಇವಾಗ ನನಗೂ ಮೋಸ ಮಾಡೋಕ್ಕೆ ಬಂದರು, ನಾನು ಮೋಸ ಹೋಗಿಲ್ಲ. ಆ್ಯಕ್ಚುಲಿ ನೋಡ್ಬೇಕಂದ್ರೆ ಅವ್ರಿಗೆ ಮೋಸ ಆಯಿತು. ನನ್ನನ್ನು ನಂಬಿ 950 ರೂಪಾಯಿ ಕಳ್ಕೊಂಡ್ರು ಅವರು. ನಾನು ಇನ್ವೆಸ್ಟ್ ಮಾಡ್ತೀನಿ 10,000 ರೂಪಾಯಿ ಅಂತ ಅಂದ್ಕೊಂಡ್ರು. ನಾನೇನಾದ್ರು 10,000 ಮಾಡಿದರೆ ಅದರಲ್ಲಿ 900 ರೂಪಾಯಿ ಹೋದ್ರೋಯ್ತು, 9,000 ಅವ್ರಿಗೆ ಲಾಭ ಆಯ್ತಿತ್ತು, ಕರೆಕ್ಟ್ ಅಲ್ವಾ? ಸೊ ನನಗೆ ಮೋಸ ಮಾಡೋಕ್ಕಾಗಿಲ್ಲ ಅವರು. ಅದೇ ಥರ ನೀವು ಕೂಡ ಬುದ್ಧಿವಂತರಾಗಿರಿ. ನೀವು ನಾನು ಮಾಡ್ದಂಗೂ ಮಾಡಬೇಡಿ. ನೀವು ಆ್ಯಕ್ಚುಲಿ ಮೊದಲು 2 ದಿನ ನಾನೇನು ಅರ್ನ್ ಮಾಡಿದೆ ಅದನ್ನು ಕೂಡ ಮಾಡೋಕ್ಕೆ ಹೋಗ್ಬೇಡಿ. ಅದನ್ನು ಮಾಡಿದ್ರೂ ಪ್ರಾಬ್ಲಮ್ಗಳಾಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ನಿಮ್ಮದು ಬ್ಯಾಂಕ್ ಡೀಟೇಲ್ಸು, ಬೇರೆ ಬೇರೆ ಡೀಟೇಲ್ಸ್ಗಳೆಲ್ಲ ಅವ್ರ ಹತ್ರ ಇರುತ್ತೆ. ಅದರಿಂದ ಮುಂದೆ ಯಾವಾಗಾದರೂ OTP ಅದು ಇದು ಈ ಥರ ಸ್ಕ್ಯಾಮ್ಗಳಿಂದ ದುಡ್ಡು ಹೋಗೋ ಚಾನ್ಸಸ್ಸು ಇರುತ್ತೆ. ಬಟ್ ನಾನು ರಿಸ್ಕ್ ತಗೊಂಡು ಆ ಥರ ಮಾಡಿದ್ದೀನಿ. ಬಟ್ ನೀವು ಅದು ಕೂಡ ಮಾಡಬೇಡಿ. ಅವರು ಬೇಕಾದ್ರೆ ಬ್ಲಾಕ್ ಮಾಡಿ, ರಿಪೋರ್ಟ್ ಮಾಡಿ, ಬೇರೆ ಏನಾದರೂ ಮಾಡಿ, ಅಥವಾ ನಂಬರ್ ತಗೊಂಡು ಏನಾದರೂ ಕಂಪ್ಲೇಂಟ್ ಕೊಡ್ತೀರಾ, ಈ ಥರ ಏನಾದರೂ ಬೇರೆ ಮಾಡಿ. ಬಟ್ ಆ ಕೆಲಸ ಅಂತೂ ಕಂಟಿನ್ಯೂ ಮಾಡಬೇಡಿ. ಅವ್ರಿಗೆ ಯಾವುದೇ ಡೀಟೇಲ್ಸ್ ಕೊಡಬೇಡಿ. ಇದು ಫಸ್ಟು. ದುಡ್ಡು ಹಾಕೋದೊಂದು, ಅದು ನೆಕ್ಸ್ಟ್ ಲೆವೆಲ್ಲು. ಡೀಟೇಲ್ಸೇ ಕೊಡಬೇಡಿ ನೀವು ಅವ್ರಿಗೆ, ಓಕೆನಾ? ನಾನು ಡೀಟೇಲ್ಸ್ ಕೊಟ್ಟಿದ್ದೀನಿ, ಬಟ್ ದುಡ್ಡು ಹಾಕೋಗಿಲ್ಲ, ನೀವು ಡೀಟೇಲ್ಸ್ ಕೂಡ ಕೊಡಬೇಡಿ. ಸೊ ಇದನ್ನು ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನಿಮ್ಗೇನಾದರೂ ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನು ನಿಮಗೆ ಯೂಸ್ ಆಗಿದ್ದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ, ಫ್ಯಾಮಿಲಿಗೆ, ಎಲ್ರಿಗೂ ಕೂಡ ಶೇರ್ ಮಾಡಿ. ಆ್ಯಕ್ಚುಲಿ ನಾನು ಫಸ್ಟ್ ವಿಡಿಯೋ ಹಾಕಿದಾಗ ತುಂಬ ಜನ ನನಗೆ ಮೆಸೇಜ್ ಮಾಡಿದರು, ಈ ಥರ ನನಗಾಗಿದೆ, ನನ್ನ ಫ್ರೆಂಡಿಗಾಗಿದೆ, ಮೋಸ ಆಗಿದೆ. ಅವರೆಲ್ಲ ಕೆಲವೊಬ್ಬರೆಲ್ಲ ಇನ್ವೆಸ್ಟು ಮಾಡಿ ಮೋಸನೂ ಮಾಡ್ಕೊಂಡಿದ್ದಾರೆ. ಸೊ ಈ ಥರ ಎಲ್ಲ ಹೇಳಿದರು. ಸೊ ತುಂಬ ಜನ ಈ ಥರ ಮೋಸ ಹೋಗ್ತಿರೋದಕ್ಕೆ ತುಂಬ ಜನ ಮೋಸ ಮಾಡ್ತಿದ್ದಾರೆ. ಸೊ ಅದರಿಂದ ಅದೆಲ್ಲ ನಿಲ್ಲಬೇಕು ಅಂದರೆ ಈ ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಕೂಡ ತಿಳಿಸಿ, ಈ ಥರ ಎಲ್ಲ ಇರುತ್ತೆ, ಇದಕ್ಕೆಲ್ಲ ಪಾರ್ಟಿಸಿಪೇಟ್ ಮಾಡಿ ಕಳ್ಕೊಬೇಡಿ ದುಡ್ಡನ್ನ ಅಂತ ಹೇಳಿ. ಅದೇ ರೀತಿ ಇದೇ ಥರ ಹೆಚ್ಚಿನ ವೀಡಿಯೋಗಳನ್ನ ಹಾಕ್ತಿರ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ನನ್ನ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್.